bus ticket ದರ ಹೆಚ್ಚಳ ವಿರೋಧಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಭಾರಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಮೆಜೆಸ್ಟಿಕ್ನಲ್ಲಿ ಪ್ರೊಟೆಸ್ಟ್ ವೇಳೆ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ಕೆರಳಿ ಕೆಂಡವಾದರು.
ಕೊಡು ಅದನ್ನ ನಾಟಕ ಆಡ್ತಾ ಇದ್ದೇನೆ ನನ್ನ ಮೇಲೆ, ನಾಟಕ ಆಡ್ತೇನೆ ನನ್ನ ಮೇಲೆ.
ದುಬಾರಿ ಆಗುತ್ತಾ bus ticket? high drama ಗೆ ವೇದಿಕೆಯಾದ ಮೆಜೆಸ್ಟಿಕ್. ಖಾಕಿ ಮೇಲೆ ಎರಗಿ ಬಿದ್ದ R Ashok. High drama, high drama, high drama. Bus ticket ದುಬಾರಿ ಅಂತ ಪ್ರೊಟೆಸ್ಟ್ಗೆ ಇಳಿದ ಬಿಜೆಪಿ ಭಾರಿ ಹೈ ಡ್ರಾಮಾವನ್ನೇ ಕ್ರಿಯೇಟ್ ಮಾಡ್ತು. ಮೆಜೆಸ್ಟಿಕ್ ಬಿಜೆಪಿಯ ಹೋರಾಟ ಹಾರಾಟಕ್ಕೆ ಸಾಕ್ಷಿಯಾಯಿತು. ಮಾತಿಗೆ ಮಾತು, ಸೇರಿಗೆ ಸವ್ವಾ ಸೇರು. ಇನ್ಸ್ಪೆಕ್ಟರ್ ಮಾರುತಿ ವಿರುದ್ಧ ಬಿಜೆಪಿ ನಾಯಕ r Ashok ಕೆರಳಿ ಕೆಂಡವಾಗಿದ್ರು. ನಾನು ವಿಪಕ್ಷ ನಾಯಕ, ನಿನ್ನ ಜನ್ಮ ಜಾಲಾಡ್ಬಿಡ್ತೀನಿ ಅಂತ ಅವಾಜ್ ಹಾಕಿದ್ರು.
ನಾಟಕ ಆಡ್ತಾ ಇದ್ದೇನೆ ನನ್ನ ಮೇಲೆ, ನಾಟಕ ಆಡ್ತೇನೆ ನನ್ನ ಮೇಲೆ. ನಾನು ಅಪೋಸಿಷನ್ ಲೀಡ್ರು, ಮುಟ್ಟಿದ್ರೆ ಹುಷಾರ್ ನೀನು. ನೀನು ಇನ್ನೊಂದ್ಸರಿ ಜನ್ಮದಲ್ಲಿ ನನ್ನ ಮೇಲೆ ಬಿಟ್ಕೊಬೇಕು, ಹಂಗ್ ಮಾಡ್ತೀನಿ.
ನಮ್ಮನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲಿಗೆ ಹಾಕಿ.
ಯಾರನ ಏನಾನ ಮುಟ್ಟಿದ್ರು ಎಲ್ಲರಿಗೂ ಕೋರ್ಟಲ್ಲಿ ನಿಲ್ಸ್ಬಿಡ್ತೀನಿ, ಜೈಲ್ಗೆ ಹಾಕ್ಸ್ಬಿಡ್ತೀನಿ.
ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಲ್ಲಿ r Ashok ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಇನ್ಸ್ಪೆಕ್ಟರ್ ಮಾರುತಿ ಪ್ರತಿಭಟನಾ ನಿರತರನ್ನ ಹತೋಟಿಗೆ ತರಲು ಮುಂದಾದ್ರು. ತಕ್ಷಣ ಕೆರಳಿ ಕೆಂಡವಾದ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಹೇಳ್ದಷ್ಟು ಮಾಡಿ ನೋಡು, ಹುಷಾರ್. ನೀನ್ ದೌರ್ಜನ್ಯ ಮಾಡಬೇಡ. ಹಾ, ದೌರ್ಜನ್ಯ ಮಾಡದೆ ಹುಷಾರ್. ಏನ್ ನಾಟಕ ಆಡ್ತಾ ಇದ್ಯಾ? ಬರ್ಕೊಡು, ಬರ್ಕೊಡು ರೈಟಿಂಗ್ ಅಲ್ಲಿ. ನೀನ್ ಅಧಿಕಾರಿ ತಾನೆ, ಬರ್ಕೊಡು, ಬರ್ಕೊಡ್ರಿ, ಕಾನೂನು ಬರ್ಕೊಡು. ನನ್ಗೆ ಹೂ ಕೊಡಕ್ ಅಧಿಕಾರ ಇಲ್ಲ ಅಂತ
ಪೊಲೀಸರ ಜೊತೆ ಮಾತಾಡ್ತಾ ವಿಪಕ್ಷ ನಾಯಕ r Ashok ನಮ್ಮನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲಿಗೆ ಹಾಕಿ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಾವು ನಿಂತಿರೋ ರಸ್ತೆಗೆ ಟ್ಯಾಕ್ಸ್ ಕಟ್ಟಬೇಕಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲ್ಸ? ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ.
ಒಟ್ನಲ್ಲಿ ಬಸ್ ಟಿಕೆಟ್ ಫೈಟ್ ಇವತ್ತು ನೆಕ್ಸ್ಟ್ ಲೆವೆಲ್ಗೆ ಹೋಗಿತ್ತು. ಈ ರಾಜಕೀಯ ಮತ್ತು ಬೆಲೆ ಏರಿಕೆ ಮಧ್ಯೆ ಹೈರಾಣ ಆಗಿರೋದು ಮಾತ್ರ ಸಾಮಾನ್ಯ ಜನ. Bureau report, Republic Kannada.
Bus ticket ದರ ಹೆಚ್ಚಳ ವಿರೋಧಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಭಾರಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಮೆಜೆಸ್ಟಿಕ್ನಲ್ಲಿ ಪ್ರೊಟೆಸ್ಟ್ ವೇಳೆ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ಕೆರಳಿ ಕೆಂಡವಾದರು.
ಕೊಡು ಅದನ್ನ ನಾಟಕ ಆಡ್ತಾ ಇದ್ದೀಯ ನನ್ನ ಮೇಲೆ? ನಾಟಕ ಆಡ್ತೀಯ ನನ್ನ ಮೇಲೆ?
ದುಬಾರಿ ಆಗುತ್ತಾ ಬಸ್ ಟಿಕೆಟ್? ಹೈಡ್ರಾಮಾಗೆ ವೇದಿಕೆಯಾದ ಮೆಜೆಸ್ಟಿಕ್. ಖಾಕಿ ಮೇಲೆ ಎರಗಿ ಬಿದ್ದ R Ashok. High drama, high drama, high drama. Bus ticket ದುಬಾರಿ ಅಂತ ಪ್ರೊಟೆಸ್ಟ್ ಕೇಳಿದ ಬಿಜೆಪಿ ಭಾರೀ ಹೈ ಡ್ರಾಮಾವನ್ನೇ ಕ್ರಿಯೇಟ್ ಮಾಡ್ತು. ಮೆಜೆಸ್ಟಿಕ್ ಬಿಜೆಪಿಯ ಹೋರಾಟ ಹಾರಾಟಕ್ಕೆ ಸಾಕ್ಷಿಯಾಯಿತು. ಮಾತಿಗೆ ಮಾತು, ಸೇರಿಗೆ ಸವ್ವಾ ಸೇರು. ಇನ್ಸ್ಪೆಕ್ಟರ್ ಮಾರುತಿ ವಿರುದ್ಧ ಬಿಜೆಪಿ ನಾಯಕ r Ashok ಕೆರಳಿ ಕೆಂಡವಾಗಿದ್ರು. ನಾನು ವಿಪಕ್ಷ ನಾಯಕ, ನಿನ್ನ ಜನ್ಮ ಜಾಲಾಡ್ಬಿಡ್ತೀನಿ ಅಂತ ಅವಾಜ್ ಹಾಕಿದ್ರು.
ನಾಟಕ ಆಡ್ತಾ ಇದ್ದೀಯ ನನ್ನ ಮೇಲೆ? ನಾಟಕ ಆಡ್ತೀಯ ನನ್ನ ಮೇಲೆ? ಏಯ್, ನಾನು ಅಪೋಸಿಷನ್ ಲೀಡ್ರು, ಮುಟ್ಟಿದ್ರೆ ಹುಷಾರ್ ನೀನು. ನೀನು ಇನ್ನೊಂದ್ಸರಿ ಜನ್ಮದಲ್ಲಿ ನನ್ನ ನೆನ್ಪಿಟ್ಕೊಬೇಕು, ಹಂಗ್ ಮಾಡ್ತೀನಿ.
ನಮ್ಮನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲಿಗೆ ಹಾಕಿ.
ಯಾರನ ಏನನ ಮುಟ್ಟಿದ್ರು ಎಲ್ಲರಿಗೂ ಕೋರ್ಟಲ್ಲಿ ನಿಲ್ಸ್ಬಿಡ್ತೀನಿ, ಜೈಲ್ಗೆ ಹಾಕ್ಸ್ಬಿಡ್ತೀನಿ.
ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಲ್ಲಿ r Ashok ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಇನ್ಸ್ಪೆಕ್ಟರ್ ಮಾರುತಿ ಪ್ರತಿಭಟನಾ ನಿರತರನ್ನ ಹತೋಟಿಗೆ ತರಲು ಮುಂದಾದ್ರು. ತಕ್ಷಣ ಕೆರಳಿ ಕೆಂಡವಾದ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಹೇಳ್ದಷ್ಟು ಮಾಡಿ ನೋಡು, ಹುಷಾರ್. ನೀನ್ ದೌರ್ಜನ್ಯ ಮಾಡಬೇಡ. ಹಾ, ದೌರ್ಜನ್ಯ ಮಾಡದೆ ಹುಷಾರ್. ಏನ್ ನಾಟಕ ಆಡ್ತಾ ಇದ್ಯಾ? ಬರ್ಕೊಡು, ಬರ್ಕೊಡು ರೈಟಿಂಗ್ ಅಲ್ಲಿ. ನೀನ್ ಅಧಿಕಾರಿ ತಾನೆ, ಬರ್ಕೊಡು, ಬರ್ಕೊಡ್ರಿ. ಕಾನೂನು ಬರ್ಕೊಡು. ನನ್ಗೆ ಹೂ ಕೊಡಕ್ ಅಧಿಕಾರ ಇಲ್ಲ ಅಂತ.
ಪೊಲೀಸರ ಜೊತೆ ಮಾತಾಡ್ತಾ ವಿಪಕ್ಷ ನಾಯಕ r Ashok ನಮ್ಮನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲಿಗೆ ಹಾಕಿ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಾವು ನಿಂತಿರೋ ರಸ್ತೆಗೆ ಟ್ಯಾಕ್ಸ್ ಕಟ್ಟಬೇಕಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ? ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ,
ಒಟ್ನಲ್ಲಿ ಬಸ್ ಟಿಕೆಟ್ ಫೈಟ್ ಇವತ್ತು ನೆಕ್ಸ್ಟ್ ಲೆವೆಲ್ಗೆ ಹೋಗಿತ್ತು. ಈ ರಾಜಕೀಯ ಮತ್ತು ಬೆಲೆ ಏರಿಕೆ ಮಧ್ಯೆ ಹೈರಾಣ ಆಗಿರೋದು ಮಾತ್ರ ಸಾಮಾನ್ಯ ಜನ. Bureau report, Republic Kannada.
Bus ticket ದರ ಹೆಚ್ಚಳ ವಿರೋಧಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಮೆಜೆಸ್ಟಿಕ್ನಲ್ಲಿ ಪ್ರೊಟೆಸ್ಟ್ ವೇಳೆ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ಕೆರಳಿ ಕೆಂಡವಾದರು.
ಕೊಡು. ಹೆಂಗ್ ಅದನ್ನ ಹೋಗು. ನಾಟಕ ಆಡ್ತಾ ಇದ್ದೀಯ ನನ್ನ ಮೇಲೆ? ನಾಟಕ ಆಡ್ತೀಯ ನನ್ನ ಮೇಲೆ?
ದುಬಾರಿ ಆಗುತ್ತಾ ಬಸ್ ಟಿಕೆಟ್? ಹೈಡ್ರಾಮಾಗೆ ವೇದಿಕೆಯಾದ ಮೆಜೆಸ್ಟಿಕ್. ಖಾಕಿ ಮೇಲೆ ಎರಗಿ ಬಿದ್ದ R Ashok. High drama, high drama, high drama. Bus ticket ದುಬಾರಿ ಅಂತ ಪ್ರೊಟೆಸ್ಟ್ ಕೇಳಿದ ಬಿಜೆಪಿ ಭಾರೀ ಹೈ ಡ್ರಾಮಾವನ್ನೇ ಕ್ರಿಯೇಟ್ ಮಾಡ್ತು. ಮೆಜೆಸ್ಟಿಕ್ ಬಿಜೆಪಿಯ ಹೋರಾಟ ಹಾರಾಟಕ್ಕೆ ಸಾಕ್ಷಿಯಾಯಿತು.
ಹೊಡಿತ್ಯಾ?
ಮಾತಿಗೆ ಮಾತು, ಸೇರಿಗೆ ಸವ್ವಾ ಸೇರು. ಇನ್ಸ್ಪೆಕ್ಟರ್ ಮಾರುತಿ ವಿರುದ್ಧ ಬಿಜೆಪಿ ನಾಯಕ r ashok ಕೆರಳಿ ಕೆಂಡವಾಗಿದ್ರು. ನಾನು ವಿಪಕ್ಷ ನಾಯಕ, ನಿನ್ನ ಜನ್ಮ ಜಾಲಾಡ್ಬಿಡ್ತೀನಿ ಅಂತ ಅವಾಜ್ ಹಾಕಿದ್ರು.
ನಾಟಕ ಆಡ್ತಾ ಇದ್ದೀನಿ ನನ್ನ ಮೇಲೆ, ನಾಟಕ ಆಡ್ತೀಯ ನನ್ನ ಮೇಲೆ. ಏಯ್, ನಾನು ಅಪೋಸಿಷನ್ ಲೀಡ್ರು, ಮುಟ್ಟಿದ್ರೆ ಹುಷಾರ್ ನೀನು. ನೀನು ಇನ್ನೊಂದ್ಸರಿ ಜನ್ಮದಲ್ಲಿ ನನ್ನ ಮೇಲೆ ಬಿಟ್ಕೊಬೇಕು, ಹಂಗ್ ಮಾಡ್ತೀನಿ.
ನಮ್ಮನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲಿಗೆ ಹಾಕಿ.
ಯಾರನ ಏನನ ಮುಟ್ಟಿದ್ರು ಎಲ್ಲರಿಗೂ ಕೋರ್ಟಲ್ಲಿ ನಿಲ್ಸ್ಬಿಡ್ತೀನಿ, ಜೈಲ್ಗೆ ಹಾಕ್ಸ್ಬಿಡ್ತೀನಿ.
ಬೆಂಗಳೂರಿನಲ್ಲಿ ಮೆಜೆಸ್ಟಿಕ್ನಲ್ಲಿ r Ashok ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಇನ್ಸ್ಪೆಕ್ಟರ್ ಮಾರುತಿ ಪ್ರತಿಭಟನಾ ನಿರತರನ್ನ ಹತೋಟಿಗೆ ತರಲು ಮುಂದಾದ್ರು. ತಕ್ಷಣ ಕೆರಳಿ ಕೆಂಡವಾದ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
ಹೇಳ್ದಷ್ಟು ಮಾಡಿ ನೋಡು, ಹುಷಾರ್. ನೀನ್ ದೌರ್ಜನ್ಯ ಮಾಡಬೇಡ. ಹಾ, ದೌರ್ಜನ್ಯ ಮಾಡದೆ ಹುಷಾರ್. ಏನ್ ನಾಟಕ ಆಡ್ತಾ ಇದ್ಯಾ? ಬರ್ಕೊಡು, ಬರ್ಕೊಡು ರೈಟಿಂಗ್ ಅಲ್ಲಿ. ನೀನ್ ಅಧಿಕಾರಿ ತಾನೆ, ಬರ್ಕೊಡು, ಬರ್ಕೊಡ್ರಿ, ಕಾನೂನು ಬರ್ಕೊಡು. ನನ್ಗೆ ಹೂ ಕೊಡಕ್ ಅಧಿಕಾರ ಇಲ್ಲ ಅಂತ.
ಪೊಲೀಸರ ಜೊತೆ ಮಾತಾಡ್ತಾ ವಿಪಕ್ಷ ನಾಯಕ r Ashok ನಮ್ಮನ್ನ ಅರೆಸ್ಟ್ ಮಾಡಿ ಸೆಂಟ್ರಲ್ ಜೈಲಿಗೆ ಹಾಕಿ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ನಾವು ನಿಂತಿರೋ ರಸ್ತೆಗೆ ಟ್ಯಾಕ್ಸ್ ಕಟ್ಟಬೇಕಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ನನ್ನ ತಳ್ಳೋದು ಮಾಡೋದ್ ಮಾಡಿದ್ರೆ ಹುಷಾರ್. ನೀನ್ ಮಾಡ್ತಾ ಇದ್ಯಾ ಅದೇ ಕೆಲಸ? ಬರ್ಕೊಡು ರೈಟಿಂಗ್ ಅಲ್ಲಿ, ರೈಟಿಂಗ್ ಅಲ್ಲಿ ಕೊಡಪ್ಪ.
ಒಟ್ನಲ್ಲಿ ಬಸ್ ಟಿಕೆಟ್ ಫೈಟ್ ಇವತ್ತು ನೆಕ್ಸ್ಟ್ ಲೆವೆಲ್ಗೆ ಹೋಗಿತ್ತು. ಈ ರಾಜಕೀಯ ಮತ್ತು ಬೆಲೆ ಏರಿಕೆ ಮಧ್ಯೆ ಹೈರಾಣ ಆಗಿರೋದು ಮಾತ್ರ ಸಾಮಾನ್ಯ ಜನ. Bureau report, Republic Kannada.
Bus ticket ದರ ಹೆಚ್ಚಳ ವಿರೋಧಿಸಿ ಸರ್ಕಾರದ ವಿರುದ್ಧ ಬಿಜೆಪಿ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಮೆಜೆಸ್ಟಿಕ್ನಲ್ಲಿ ಪ್ರೊಟೆಸ್ಟ್ ವೇಳೆ ವಿಪಕ್ಷ ನಾಯಕ r Ashok ಖಾಕಿ ವಿರುದ್ಧ ಕೆರಳಿ ಕೆಂಡವಾದರು.
ಕೊಡು. ಹೆಂಗ್ ಅದನ್ನ ಹೋಗು. ಏಯ್, ನಾಟಕ ಆಡ್ತಾ ಇದ್ದೀನಿ ನನ್ನ ಮೇಲೆ, ನಾಟಕ ಆಡ್ತೀಯ ನನ್ನ ಮೇಲೆ.
ದುಬಾರಿ ಆಗುತ್ತಾ ಬಸ್ ಟಿಕೆಟ್? ಹೈಡ್ರಾಮಾಗೆ ವೇದಿಕೆಯಾದ ಮೆಜೆಸ್ಟಿಕ್. ಖಾಕಿ ಮೇಲೆ ಎರಗಿ ಬಿದ್ದ R Ashok. High drama, high drama, high drama. Bus ticket ದುಬಾರಿ ಅಂತ ಪ್ರೊಟೆಸ್ಟ್ ಕೇಳಿದ ಬಿಜೆಪಿ ಭಾರೀ ಹೈ ಡ್ರಾಮಾವನ್ನೇ ಕ್ರಿಯೇಟ್ ಮಾಡ್ತು. ಮೆಜೆಸ್ಟಿಕ್ ಬಿಜೆಪಿಯ ಹೋರಾಟ ಹಾರಾಟಕ್ಕೆ ಸಾಕ್ಷಿಯಾಯಿತು.